ಇಲ್ಲಿ ನೋಡ್ತಾ ಇರ್ಬೋದು, ರಕ್ಷಕ್ ಬುಲೆಟ್ ಮತ್ತೆ ಸೋನು ಗೌಡ ಒಟ್ಟಿಗೆ ಇರ್ತಾರೆ. ಸೊ ಒಟ್ಟಿಗೆ ನಿಂತ್ಕೊಂಡಿರೋದಿಲ್ಲ. ಆದ್ರೆ ಈ Big boss Pratham, ಒಳ್ಳೆ ಹುಡುಗ Pratham ಏನ್ ಮಾಡ್ತಾರೆ ಅಂದ್ರೆ ರಕ್ಷಕ್ ಅವರನ್ನ ಸೋನು ಅವರ ಪಕ್ಕದಲ್ಲಿ ನಿಲ್ಲಿಸ್ತಾರೆ, ಫೋಟೋವನ್ನ ತೆಗೆಸ್ತಾರೆ. ಆದ್ರೆ ಅದು ಈಗ ಸಿಕ್ಕಾಪಟ್ಟೆ ಟ್ರೋಲ್ಗೂ ಕೂಡ ಒಳಗಾಗಿದೆ. ತುಂಬಾನೇ ಜನ ಒಂದು ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಇಬ್ಬರನ್ನ ಇಟ್ಕೊಂಡು ಸೂಪರ್ ಜೋಡಿ ಮದ್ವೆ ಆಗ್ಬಿಡಿ ಅಂತೆಲ್ಲ ಒಂದು ಟ್ರೋಲ್, ಹೂವಿನ ಹಾರ ಎಲ್ಲವನ್ನೂ ಕೂಡ ಹಾಕೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ನಿಜಕ್ಕೂ ಒಂದು ಫನಿ ಟ್ರೋಲ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸೂಪರ್ ಆಗಿ ಒಂದು ಎಡಿಟ್ ಅನ್ನ ಮಾಡಿದ್ದಾರೆ. ಹೂವಿನ ಹಾರವನ್ನ ಹಾಕುವುದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಸೋನು ಮತ್ತೆ ರಕ್ಷಕ್ ಬುಲೆಟ್ ಪಕ್ಕದಲ್ಲಿ ನಿಂತ್ಕೊಂಡಿರುವುದ ಒಂದು ಫುಟೇಜ್ ಅನ್ನ ತೆಗೆದು ಅದಕ್ಕೆ ಸಾಂಗ್ ಮಿಕ್ಸ್ ಮ್ಯಾಚ್ ಅನ್ನ ಮಾಡಿ ಆ ಸೂಪರ್ ಆಗಿ ಒಂದು ಟ್ರೋಲ್ ಕೂಡ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಒಂದು ಫನ್ನಿಯಾಗಿಯೂ ಕೂಡ ಐತೆ. ನಾ ಫನ್ನಿಯಾಗಿಯೇ ತಗೊಂಡ್ರೆ ಚೆನ್ನಾಗಿರುತ್ತೆ. Pratham ಅವರೇ ಪಕ್ಕದಲ್ಲಿ ನಿಲ್ಸೋದು, ರಕ್ಷಕ್ ಅವರು ಹೋಗೋದಿಲ್ಲ, ಆದ್ರೂ ಕೂಡ ಸೋನು ಅವರ ಪಕ್ಕದಲ್ಲಿ ನಿಲ್ಸಿ ಫೋಟೋವನ್ನ ತೆಗೆಸ್ತಾರೆ, ವಿಡಿಯೋವನ್ನು ಕೂಡ ಮಾಡಿಸ್ತಾರೆ. ಮೂರು ಜನ ಕೂಡ ನಿಂತ್ಕೊಂಡು ಫೋಟೋವನ್ನ ತೆಗೆಸ್ಕೋತಾರೆ, ಗ್ರೂಪ್ ಫೋಟೋ ಆಗಿರ್ಬೋದು. ಸೊ ಈ ರೀತಿ ಎಲ್ರಿಗೂ ಕೂಡ ಒಂದು ಸ್ವಲ್ಪ ಜನ ಒಂದು ಫನಿಯಾಗಿ ತಗೊಂಡ್ರೆ ಇನ್ನೊಂದು ಸ್ವಲ್ಪ ಜನ ಇಷ್ಟ ಪಡ್ತಾರೆ. ರಕ್ಷಕ್ ಬುಲೆಟ್ ಅವರನ್ನ ಕಂಡ್ರೆ ಜನರಿಗಂತೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಇವರನ್ನ ಒಟ್ಟಿಗೆ ನೋಡ್ಬೇಕು, ಒಟ್ಟಿಗೆ ನೀವು ಹೀರೋ ಮತ್ತು ಹೀರೋಯಿನ್ ಆಗಿ ನಟಿಸಿ ಅಂತೆಲ್ಲ ಅಭಿಮಾನಿಗಳಿಗೆ ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ಅಭಿಮಾನಿಗಳಿಗೆ ಏನೇನ್ ಆಸೆ ಇದೆ ಎಲ್ಲವನ್ನೂ ಕೂಡ ಕಮೆಂಟ್ ನಲ್ಲಿ ತಿಳಿಸ್ತಾ ಇದ್ದಾರೆ. ಒಂದು ಕಡೆ ಮದುವೆಯಾಗಿ ಅಂತಾರೆ, ಇನ್ನೊಂದು ಕಡೆ ಸಿನಿಮಾದಲ್ಲಿ ನಟಿಸಿ ಅಂತಾರೆ, ಸೂಪರ್ ಜೋಡಿ ಅಂತಾರೆ. ಹೀಗೆ ಒಂದು ಸಾಕಷ್ಟು ಕಮೆಂಟ್ಸ್ ಗಳು ಕೂಡ ಬರ್ತಾ ಇದಾವೆ. ನೀವೇನಂತಾರೆ ಇದ್ರ ಬಗ್ಗೆ? ತಪ್ಪದೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿ.